Phone phone.
Hi all, welcome back to our YouTube channel N R recipes and vlogs. ತುಂಬ ದಿನಗಳ ಆದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಹುಷಾರಿರಲಿಲ್ಲ, ಆದ ಕಾರಣದಿಂದ ನಾನು ವೀಡಿಯೋ ಯಾವುದು ಕೂಡ ಮಾಡ್ಕೊಂಡಿರಲಿಲ್ಲ. ಇದು ನಮ್ಮಮ್ಮ ಮನೆಯಿಂದ ಸುಮ್ಮನೆ ಹಾಗೆ ಒಂದು ರ್ಯಾಂಡಮಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಪಾಪು ಫುಲ್ಲು ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ಹಾಗೆ ಅವಳದು ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಇನ್ನು ಇವತ್ತಿನ ಅಡುಗೆಗೆ ನಾನು Uttara karnataka ಸ್ಟೈಲಲ್ಲಿ ಹಸಿಮೆಣಸಿಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಒಂದು ಕುಕ್ಕರ್ಗೆ ಫಸ್ಟು ಬೇಳೆನ ತೊಳೆದಿಟ್ಕೊಂಡು ಒಂದು ಕಾಲು ಕೆ ಜಿ ಆಗುವಷ್ಟು ನಾನು ಬೇಳೆನ ತಗೊಂಡಿದ್ದೀನಿ. ಹಾಗೆ ಜೀರಿಗೆ, ಒಂದು ಐದರಿಂದ ಆರು ಹಸಿಮೆಣಸಿಕಾಯಿ, ಒಂದು ಟೊಮೊಟೊ, ಹಾಗೆ ಅರಿಶಿನ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಮೇಯ್ನ್ ಹೈಲೈಟ್ ಏನು ಅಂದರೆ ಹಸಿಮೆಣಸಿಕಾಯಿ. ಟೊಮೊಟೊ ಸ್ಕಿಪ್ ಕೂಡ ಮಾಡ್ಬೋದು, ಬಟ್ ಹಸಿಮೆಣಸಿಕಾಯಿ ಜಾಸ್ತಿ ಖಾರ ಆಗಿಬಿಡುತ್ತೆ ಅಂತ ಹೇಳಿ ನಾನು ಟೊಮೊಟೊ ಒಂದನ್ನು ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದನೂ ಸಾಂಬಾರು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ನಾನು ಮೂರರಿಂದ ನಾಲ್ಕು ಕಡ್ಡಿ ಕರ್ಬೇವಿನ ಸೊಪ್ಪನ್ನೇ ಸೇರಿಸ್ಕೊತಾ ಇದ್ದೀನಿ. ಇನ್ನು ಈ ಸಾಂಬಾರಂತೂ ನನಗೂ ನನ್ನ ತಂಗಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ತರಕಾರಿ ಕೂಡ ಇಲ್ಲ ಅಂತಂದರೆ ನಾವು ಈ ಸಾಂಬಾರನ್ನ ಕೂಡ ಮಾಡ್ಕೋಬೋದು. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈಗ ನಾನು ಕುಕ್ಕರ್ನ ಇಡ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ವಿಷಲ್ನ ಸಿ ಕೂಗಿಸ್ಕೊಂಡ್ರೆ ಆಯಿತು. ಇನ್ನು ವಿಷಲೆಲ್ಲ ಬಂದಾದಮೇಲೆ ಈ ಥರ ಫುಲ್ಲು ಮೊಸರು ಥರ ಆಗಬೇಕು. ಇನ್ನು ನಾನು ಏನು ಮೇಲ್ಗಡೆ ಕಾಣ್ತಿದ್ದೆ ಟೊಮೊಟೊ ಹಾಗೆ ಹಸಿಮೆಣ್ಸಿಕಾಯಿ ಅದೆಲ್ಲ ಹಾಗೆ ಇರುತ್ತೆ ಅಲ್ವಾ, ಒಂದು ಸ್ವಲ್ಪ ಬೆಂದಿರುತ್ತೆ. ಅದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಿಟ್ಕೋತೀನಿ. ಬೇಳೆ ಯಾವುದನ್ನು ಕೂಡ ನಾನು ಎತ್ಕೊಳ್ಳಲ್ಲ. ಹಾಗಾಗಿ ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಿಜವಾಗ್ಲೂ ಈ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ನಮ್ಮನೇಲಿ ಹೇಳಿದ್ನಲ್ಲ, ನನಗೆ ನನ್ನ ತಂಗಿಗೆ ತುಂಬ ಫೇವ್ರೇಟು. ನಮ್ಮಮ್ಮ ಮಾಡ್ತಾರೆ, ಅವರು ಸ್ವಲ್ಪ ಗಟ್ಟಿಗೆ ಮಾಡ್ತಾರೆ, ನಾನು ಸ್ವಲ್ಪ ತೆಳ್ಳಗೆನೆ ಮಾಡ್ತಾಯಿದ್ದೀನಿ. ಇನ್ನು ಇದಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಕೂಡ ರುಬ್ಬಿ ಇಟ್ಕೋತಾ ಇದ್ದೀನಿ. ಇನ್ನು ಈ ಸಾಂಬಾರು ಜೊತೆಗೆ ಇನ್ನೊಂದು ಸಾಂಬಾರು ಅಂದರೆ ಒಣಖಾರ ಸಾಂಬಾರು ಅಂತಲೂ ಕೂಡ ಮಾಡ್ತಾರೆ. ಅದು ಫುಲ್ಲು ಚಿಲ್ಲಿ ಪೌಡ್ರು ಅಂದರೆ ಒಣಮೆಣ್ಸಿಕಾಯಿ ಪೌಡ್ರಲ್ಲೇ ಕೂಡ ಮಾಡ್ತಾರೆ. ಅದನ್ನು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಒಂದು ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ, ಸಾಸಿವೆ, ಹಾಗೆ ಜೀರಿಗೆ, ಅದಾದಮೇಲೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಇನ್ನು ಹಿಂಗು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಸ್ಮೆಲ್ ಗಮ್ ಅಂತ ಬರೋವರೆಗೂ ಕೂಡ ಫ್ರೈ ಮಾಡಿ ಇಟ್ಕೋಬೇಕು.
ಇನ್ನು ಇದು ಬ್ರೌನಿಷ್ ಕಲರ್ ಆಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ಮೆಲ್ ಒಂಥರ ಟರ್ನ್ ಆಗುತ್ತೆ, ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಈ ಕಡೆ ಬೇಳೆ ನೀರು ಏನಿರುತ್ತೆ ನಾನು ಅದ್ರ ಜೊತೆಗೆ ನಾನು ಈ ಒಗ್ಗರಣೆನ ನಾನು ಸೇರಿಸ್ಕೊತಾ ಇದ್ದೀನಿ. ಸೊ ಸೇರಿಸ್ಕೊಂಡ್ಮೇಲೆ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಅದೆಲ್ಲ ಸೇರಿಸ್ಕೊಂಡ್ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ನಲ್ವ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ನಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ, ಹಾಗೆ ಗಟ್ಟಿ ಬೇಕು ಅಂದರೆ ಗಟ್ಟಿಗೆ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇದೆಲ್ಲ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಉದುರಿಸಿದ್ರೆ ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಇನ್ನು ಈ ಸಾಂಬಾರು ಕೂಡ ರೆಡಿ ಆಯಿತು. ಸೊ ನೀವು ಒಮ್ಮೆ ಟ್ರೈ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈಗಲೇ. ಇನ್ನೂ ಯಾವ್ದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಈ ಥರ ಬೇಯ್ತಾ ಇದೆ, ಒಂದು ಐದರಿಂದ ಹತ್ತು ನಿಮಿಷ ಬೆಂದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಇನ್ನು ಅನ್ನನೂ ಕೂಡ ರೆಡಿ ಇದೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಹಪ್ಪಳ ಅಂತ ತುಂಬಾ ಚೆನ್ನಾಗಿರುತ್ತೆ. ಹಪ್ಪಳ ಅಂದರೆ ಉದ್ದಿನ ಹಪ್ಪಳ ಅಂಗಡೀಲಿ ಸಿಗುತ್ತಲ್ಲ, ಆ ಥರ ಹಪ್ಪಳ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಿಗಂತೂ. ನಮ್ಮನೆಯವ್ರಿಗೂ ಅಷ್ಟೇ ಈ ಥರ ಸಾಂಬಾರಿಗೆಲ್ಲ ಉದ್ದಿನ ಹಪ್ಪಳ ಅಂದ್ರೇ ತುಂಬಾ ಇಷ್ಟ. ಇನ್ನು ಸಾಂಬಾರು ಕೂಡ ರೆಡಿ ಆದಮೇಲೆ ಹಪ್ಪಳಕ್ಕೂ ಕೂಡ ಇಟ್ಬಿಡೋಣ ಅಂತ ಇಟ್ಬಿಡ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ನಮ್ಮ ಪಾಪುದು ಡಿಸ್ಟರ್ಬೆನ್ಸ್ ಇದೆ, ಹಾಗಾಗಿ ಅವಳ ಸೌಂಡ್ ಕೂಡ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನು ಹಪ್ಪಳನೂ ಕೂಡ ಕರಿತಾ ಇದ್ದೀನಿ. ಇನ್ನು ಹಪ್ಪಳ ಎಲ್ಲ ಕರಿದಾದ್ಮೇಲೆ ಎಂಟೂವರೆ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೋತಾ ಇದ್ದೀವಿ. ಇನ್ನು ಅಡುಗೆ ಎಲ್ಲ ಮುಗ್ದಿದ್ಮೇಲೆ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಅಲ್ಲಿಗೆ ತಂದ್ಬಿಡು ಅಂತ ಹೇಳಿದ್ರು, ಅವ್ರಿಗೆ ಅಲ್ಲಿಗೆ ಊಟ ತಗೊಂಡು ಹೋಗೋಣ ಅಂತ ಹೇಳಿ ನಾನು ಇಲ್ಲೇ ಕೂಡ ಊಟ ಮಾಡ್ತಾ ಇದ್ದೀನಿ.
ಇನ್ನು ಊಟ ಎಲ್ಲ ಮುಗ್ದಾಯಿತು. ಇವಳಂತೂ ಅಡುಗೆ ಊಟ ಎಲ್ಲ ಮುಗ್ದಾದ್ರೂ ಕೂಡ ಇವಳು ಫೋನ್ ಕೂಡ ಬಿಟ್ಟಿಲ್ಲ. ಸೊ ಆಗಲೇ ಹೇಳ್ದಂಗೆ ನಾನು ನಮ್ಮ ಮನೆಯವ್ರಿಗೆ ಊಟನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬಾಕ್ಸ್ಗೆ. ಸೊ ಅವ್ರಿಗೂ ಕೂಡ ಊಟ ರೆಡಿ ಮಾಡಿಕೊಂಡು ಸ್ವಲ್ಪ ಕಬಾಬ್ನು ಕೂಡ ಇತ್ತು, ಅದನ್ನು ಕೂಡ ತೊಗೊಂಡು ಇನ್ನು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಅದಕ್ಕೂ ಕೂಡ ಪೂಜೆಗೆ ಅಂತ ಹೂವು ತಗೊಂಡು ಹೊರಟಿದ್ದೀನಿ. ಇನ್ನು ಊಟ ಎಲ್ಲ ಮುಗ್ದಿದ ಮೇಲೆ ಇವರು ಸಿಹಿ ತಿನ್ನಬೇಕು ಅಂತ ಹೇಳಿ ಜಿಲೇಬಿನ ತಂದಿದ್ದರು. ಹಾಗಾಗಿ ಎಲ್ಲರೂ ಕೂಡ ಜಿಲೇಬಿನ ತಿನ್ಕೊಂಡು ಕೂತಿದ್ರು. ನನಗೆ ಸಿಹಿ ಅಷ್ಟು ಲೈಕ್ ಆಗಲ್ಲ, ಹಾಗಾಗಿ ನಾನು ಜಿಲೇಬಿನ ತಿಂತಾ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ. Thank you for watching.
ತಿರುವ ಸಂಚಾರಿ.